Hello, hi, welcome back to my YouTube channel. ಇವತ್ತಿನ ವ್ಲಾಗ್ನ ಬೆಳಗ್ಗೆ 11 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡೋದು, ಸ್ವಲ್ಪ ಮೆಟೀರಿಯಲ್ಸ್ ಬೇಕಾಗಿತ್ತು. ಹಾಗಾಗಿ ಇವತ್ತು ಬರ್ಗೂರ್ಗೆ ಹೋಗೋಣ ಅಂತ ಇದ್ದೀನಿ. ಬರ್ಗೂರಲ್ಲಿ ಸ್ವಲ್ಪ ಜಿಗ್ಜಾಗ್ ಮಾಡ್ಸೋಯಿದ್ದು ಸ್ಯಾರೀಸು. ಹಾಗಾಗಿ ಸ್ವಲ್ಪ ಟೈಲರಿಂಗ್ ಮೆಟೀರಿಯಲ್ ಬೇಕಾಗಿತ್ತು. ಅದನ್ನೆಲ್ಲ ತಗೊಂಡು ಬರೋಣಿ ಅಂದ್ಕೊಂಡಿದ್ದೀನಿ. ಹೋಗಬೇಕು. ಹೋಗಿ ಬಂದು ಮತ್ತೆ ಬ್ಲೌಸ್ ಸ್ಟಿಚ್ ಮಾಡೋವಿದ್ದಾವೆ, ಸ್ಟಿಚ್ ಮಾಡಬೇಕು. ಹಾಗಾಗಿ ಇವತ್ತಿನ ವ್ಲಾಗ್ ಇದಾಗಿ. ಇವಾಗ ಹೋಗ್ತಾ ಇದ್ದೀವಿ ಬರ್ಗೂರಿಗೆ. ಬರ್ಗೂರ್ಗೆ ಹೋಗ್ತಾ ಹಂಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ವೀಡಿಯೋನೆಲ್ಲನ. ಇನ್ನೇನು ಬರ್ಗೂರಿಗೆ ಬಂದ್ವಿ. ಈಗ ನೋಡಿ, ಇವ್ರಿಗೆ ಜಿಗ್ಜಾಗ್ ಮಾಡೋಕೆ ಕೊಟ್ಟಿದ್ದು. ಕೊಟ್ಬಿಟ್ಟು ಮತ್ತು ಸ್ವಲ್ಪ ಟೈಲರಿಂಗ್ ಮೆಟೀರಿಯಲ್ಸ್ ಬೇಕಾಗಿತ್ತು, ಅದನ್ನು ತಗೊಂಡು ಊರ ಕಡೆಗೆ ಬರ್ತಾ ಇದ್ವಿ. ಆವಾಗ ನನ್ನ ಅಕ್ಕ ಬಂದೊಂದು ಪ್ರಮೋಷನ್ ಐತೆ, ಬಾ ಹೋಗಿ ಮಾಡ್ಕೊಬರೋಣ ಅಂತ ಕರ್ಕೊಂಡು ಹೋಯ್ತು. ನೋಡಿ, ಇಲ್ಲಿ ಪಾಪ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾವೆ. ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮತ್ತು ನಾವು ಬಂದಿದ್ದೆ ಫ್ಯಾನ್ಸಿ ಸ್ಟೋರ್ಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಬಳೆ ಮತ್ತು ಏನೇನೋ ಫ್ಯಾನ್ಸಿ ಐಟಮ್ ಬೇಕಾಗಿತ್ತು, ಅದನ್ನೆಲ್ಲ ತಗೊಂಡ್ಬಿಟ್ಟು.
ಎಷ್ಟಮ್ಮ?
ಭಾರಿ ಇಲ್ಲ.
ನೆಕ್ಸ್ಟ್ ಬಂದಿದ್ದೆ ಹಣ್ಣು ತಗೊಳಕ್ಕೆ. ಹಣ್ಣೆಲ್ಲ ತಗೊಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ತಗೊಂಡ್ಬಿಟ್ಟು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. Thank you for watching.